ಹಾಂ ನಮ್ಮ ತಂದೆಯವರ ಒಂದು ಪಿತೃಶಾಂತಿಯ ಕಾರ್ಯಕ್ರಮದ ದಿನವಾದ ಇಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಸಚ್ಚಿದಾನಂದ ಸ್ತವನ್ ಪರಮಪೂಜ್ಯ ಗುರುದೇವರ ಅತ್ಯಂತ ಅದ್ಭುತ, ಅಲೌಕಿಕ ಮತ್ತು ಅನನ್ಯವಾದ ಒಂದು ಕೃತಿ ಸಚ್ಚಿದಾನಂದ ಸ್ತವನ್. ಅದನ್ನು ಅದನ್ನು ಕನ್ನಡದಲ್ಲಿ ಭಾಷಾಂತರ ಮಾಡುವಂತಹ ಒಂದು ಸೌಭಾಗ್ಯ, ಪರಮ ಸೌಭಾಗ್ಯ ನನಗೆ ಸಿಕ್ಕಿದ್ದಕ್ಕಾಗಿ ನಾನು ಪೂಜ್ಯ ಗುರುದೇವರ ಚರಣಗಳಲ್ಲಿ ಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸುತ್ತಾ ಅದರ ಕೆಲವು ಶ್ಲೋಕಗಳನ್ನು ಮತ್ತು ಅದರ ಕನ್ನಡದ ಭಾವಾರ್ಥವನ್ನು ಅದರ ಕೆಲವು ಶ್ಲೋಕಗಳನ್ನು ಮತ್ತು ಅದರ ಕನ್ನಡದ ಭಾವಾರ್ಥವನ್ನು ನೀಡುವ ಒಂದು ಮೂಲಕ ನಮ್ಮ ತಂದೆಯವರಿಗೆ ಹೃತ್ಪೂರ್ವಕವಾದ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿ ಸಲ್ಲಿಸುತ್ತಿದ್ದೇನೆ. ನನ್ನ ಜೀವನದ ಸೌಭಾಗ್ಯದಾಯಕ ದಿನವಾದ ಇಂದು ಪರಮಹಂಸ ಪರಮಪೂಜ್ಯ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರ ಚಿಂತನೆಗೆ ಸಂಬಂಧಿಸಿದ ದಿವ್ಯ ಅಲೌಕಿಕ ಅದ್ವಿತೀಯ ಶ್ಲೋಕಗಳನ್ನು ಸಿದ್ಧಾಶ್ರಮ ವಾಣಿಯಲ್ಲಿ ಉಚ್ಚರಿಸುವ ಪರಮ ಸೌಭಾಗ್ಯ ನನಗೆ ದಯಪಾಲಿಸಿದ್ದಕ್ಕಾಗಿ ಪೂಜ್ಯ ಗುರುದೇವರ ಶ್ರೀಚರಣಗಳಲ್ಲಿ ಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸುತ್ತಾ ದಿವ್ಯ ಮಹಾನ್ ತೇಜೋಪೂರ್ಣವಾದ ಆ ಶ್ಲೋಕಗಳನ್ನು ಉಚ್ಚರಿಸುತ್ತಿದ್ದೇನೆ. ಪೂಜ್ಯ ಗುರುದೇವರಿಗೆ ಸಂಬಂಧಿಸಿದ ಒಂದೊಂದು ಶಬ್ದ, ಒಂದೊಂದು ವಾಕ್ಯ, ಒಂದೊಂದು ಶ್ಲೋಕವೂ ಸಹ ಅದೆಷ್ಟು ಪವಿತ್ರತಮವಾಗಿದೆ ಎಂದರೆ ಗಂಗಾ ನದಿಯಲ್ಲಿ ಮಿಂದಾಗ ಪವಿತ್ರತೆಯ ಅನುಭವವಾದಂತೆ, ಹಿಮಾಲಯದ ಸ್ವಚ್ಛ ನಿರ್ಮಲ ದೈವಿ ಪ್ರಕೃತಿಯಲ್ಲಿ ವಿಹರಿಸುವಾಗ ಆನಂದದ ಅನುಭೂತಿಯಾಗುವಂತೆ, ಋಷಿಗಳ ಸಾಮೀಪ್ಯದಲ್ಲಿ ಕುಳಿತಾಗ ಪರಮ ತೃಪ್ತಿಯ ಅನುಭವವಾಗುವಂತೆ, ಸಿದ್ಧಾಶ್ರಮ ತಲುಪಿದಾಗ ಅತ್ಯಂತ ಉತ್ಸಾಹ ಉಲ್ಲಾಸಗಳು ಮೂಡುವಂತೆ ಪೂಜ್ಯ ಗುರುದೇವರ ಪ್ರತಿಯೊಂದು ಶ್ಲೋಕದಲ್ಲಿಯೂ ಸಹ ಇಂತಹ ದಿವ್ಯಾನುಭೂತಿ ಅಂತರ್ನಿಹಿತವಾಗಿದೆ. ಈ ಸಿದ್ಧಾಶ್ರಮ ಸಂಸ್ಕೃತವಾಣಿ ವೇದೋಕ್ತ ಸಂಸ್ಕೃತದೊಂದಿಗಾಗಲಿ ಇಲ್ಲವೇ ಪಾಣಿನಿಯ ನಿಯಮಬದ್ಧ ಸಂಸ್ಕೃತದೊಂದಿಗಾಗಲಿ ಸಂಬಂಧಿತವಾಗಿಲ್ಲ. ಇದು ಸ್ವಯಂ ಪ್ರೇರಿತವಾಗಿ ಹೃದಯದ ಭಾಷೆಯಿಂದ ಉತ್ಪನ್ನವಾಗಿರುವ ಸಂಸ್ಕೃತ. ಇದರಲ್ಲಿ ಯಾವುದೇ ಬಂಧನಗಳಿಲ್ಲ, ನಿಯಮಗಳಿಲ್ಲ, ಬುದ್ಧಿಪೂರ್ವಕ ವಿಚಾರಗಳಿಲ್ಲ. ಕೇವಲ ಮಾತ್ರ ಹೃದಯಾಂತರಾಳದಿಂದ ಹೊರಹೊಮ್ಮುತ್ತಿರುವ ನಿರ್ಮಲ ನಿಷ್ಕಲ್ಮಶ ಭಾಷೆ ಇದಾಗಿದೆ. ಧುಮ್ಮಿಕ್ಕಿ ಹರಿಯುತ್ತಿರುವ ಜಲಧಾರೆಯಂತಹ ಸಹಜ ಸ್ವಚ್ಛ ಸಂಸ್ಕೃತ ಇದಾಗಿದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಾವಿರಾರು ವರ್ಷಗಳ ಆಯಸ್ಸನ್ನು ಪಡೆದಿರುವ ಯೋಗಿರಾಜ್ ಸ್ವಾಮಿ ಸಚ್ಚಿದಾನಂದರ ಪವಿತ್ರ ದಿವ್ಯನಾಮವನ್ನು ನಮ್ಮ ಈ ಅದರಗಳು ಉಚ್ಚರಿಸಿದಾಗ ಸಂಪೂರ್ಣ ಶರೀರ ಪುಲಕಿತಗೊಂಡು ರೋಮಾಂಚಿತವಾಗುತ್ತದೆ. ನಮ್ಮ ಕಣ್ಣುಗಳಲ್ಲಿ ವಿಲಕ್ಷಣವಾದ ಆನಂದ ಮತ್ತು ತೃಪ್ತಿ ಮನೆ ಮಾಡುತ್ತದೆ. ನಮ್ಮ ಮನೆ ನಮ್ಮ ಮನೆಯ ಎಲ್ಲೆಡೆಯಲ್ಲಿಯೂ ಸುಗಂಧಮಯವಾದ ವಾತಾವರಣ ನಿರ್ಮಾಣವಾದಂತೆ ಭಾಸವಾಗುತ್ತದೆ. ಯಾವಾಗ ನಾವು ಆ ದಿವ್ಯ ವಿಭೂತಿಯನ್ನು ಸಚ್ಚಿದಾನಂದ ಸ್ಮೃತಿ ಉಚ್ಚರಿಸುತ್ತಾ ಸ್ಮರಿಸುತ್ತೇವೆಯೋ, ನಿಸ್ಸಂದೇಹವಾಗಿಯೂ ಅಲ್ಲಿಗೆ ಅವರು ಸೂಕ್ಷ್ಮ ಶರೀರದಿಂದ ಬಂದೇ ಬರುತ್ತಾರೆ ಎಂಬುದು ನಿಶ್ಚಿತ. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಚ್ಚಿದಾನಂದ ಸ್ಮೃತಿ ಸಂಬಂಧಿತವಾದ ಶ್ಲೋಕಗಳನ್ನು ಸಾರ್ವಜನಿಕರೆಲ್ಲರಿಗೂ ಲಭ್ಯವಾಗುವಂತೆ ಮಾಡುತ್ತಿದ್ದೇನೆ. ಇದು ಸಿದ್ಧಾಶ್ರಮದ ಪಾವನ ಸಂಗೀತವಾಗಿದ್ದು, ಸಿದ್ಧಾಶ್ರಮದ ಪ್ರತಿಯೊಬ್ಬ ಯೋಗಿ, ಸನ್ಯಾಸಿ, ಸಾಧಿಕೆಯರ ನಾಲಿಗೆಯಲ್ಲಿ ನಿರಂತರವಾಗಿ ಈ ಶ್ಲೋಕಗಳು ನಲಿದಾಡುತ್ತಿರುತ್ತದೆ. ಸಿದ್ಧಾಶ್ರಮದ ಕಣಕಣಗಳಿಂದಲೂ ಈ ಶ್ಲೋಕಗಳು ಹೊರಹೊಮ್ಮುತ್ತಲೇ ಇರುತ್ತವೆ. ಸಿದ್ಧಯೋಗ ಸರೋವರದ ಅಲೆಗಳ ಮೇಲೆ ಈ ಶ್ಲೋಕಗಳ ಈ ಶ್ಲೋಕಗಳ ಮಧುರಗಾನ ನಿರಂತರವೂ ಕೇಳಿಸುತ್ತಿರುತ್ತದೆ. ಅಲ್ಲಿಯ ವಾತಾವರಣದಲ್ಲಿಯೇ ಈ ಮಧುರ ಶ್ಲೋಕಗಳು ಸಂಪೂರ್ಣ ಸಮನ್ವಯವಾಗಿವೆ. ಈ ದಿನ ಪರಮ ಸೌಭಾಗ್ಯದ ದಿನ, ಈ ಕ್ಷಣ ಪರಮ ಸೌಭಾಗ್ಯದ ಕ್ಷಣ, ಜೀವನದ ಪುಣ್ಯೋದಯವಾಗಿರುವುದರಿಂದಲೇ ನಾವು ಆ ಅದ್ವಿತೀಯ ವಿಭೂತಿಯ ನಾವು ಆ ಅದ್ವಿತೀಯ ವಿಭೂತಿಯ ಆ ಪವಿತ್ರತಮ ಶ್ಲೋಕಗಳನ್ನು, ಸ್ವಯಂ ಪ್ರಕೃತಿಯೇ ನಿರ್ಮಾಣ ಮಾಡಿದ ಶ್ಲೋಕಗಳನ್ನು, ಸ್ವಯಂ ಸೃಷ್ಟಿಕರ್ತನೇ ರಚಿಸಿದ ಶ್ಲೋಕಗಳನ್ನು, ನಾಲ್ಕೂ ದಿಕ್ಕುಗಳ ದಿಕ್ಪಾಲಕರು ದೇವತೆಗಳು ನಿರ್ಮಿಸಿದ ಶ್ಲೋಕಗಳನ್ನು ಆದ್ಯಾಶಕ್ತಿ ಪ್ರಕೃತಿ ಮಾತೆಯ ಕೃಪೆಯಿಂದ ಇಂದು ನಾವು ಆಲಿಸುತ್ತಿದ್ದೇವೆ. ಇವು ಕೇವಲ ಶ್ಲೋಕಗಳಲ್ಲ, ಕೇವಲ ಮಾತ್ರ ಪಂಕ್ತಿಗಳಲ್ಲ, ಅಕ್ಷರ ಅಥವಾ ಶಬ್ದಗಳು ಮಾತ್ರವೂ ಅಲ್ಲ. ಇವು ಸಂಪೂರ್ಣವಾಗಿ ಹೃದಯ ಮಂದಿರದಲ್ಲಿಟ್ಟು ಆರಾಧಿಸಲೇಬೇಕಾದಂತಹ ದಿವ್ಯಾನುಭೂತಿಗಳು. ನಮ್ಮ ಶರೀರವನ್ನೆಲ್ಲ ಪವಿತ್ರ ದಿವ್ಯವಾಗಿಸುವ ಕ್ರಿಯೆಗಳು, ಜೀವನವನ್ನು ಜೀವನವನ್ನು ಬ್ರಹ್ಮತ್ವದ ಸ್ಥಿತಿಗೇರಿಸುವ ಮೆಟ್ಟಿಲುಗಳು. ವಾಸ್ತವವಾಗಿ ವಾಸ್ತವವಾಗಿ ಈ ಶ್ಲೋಕಗಳು ದಿವ್ಯ ಸಂಗೀತದ ಮಧುರ ಆಯಾಮಗಳಾಗಿವೆ. ಈ ಶ್ಲೋಕಗಳು ಪ್ರಕೃತಿ ನಿರ್ಮಿ ಈ ಶ್ಲೋಕಗಳು ಪ್ರಕೃತಿ ನಿರ್ಮಿತವಾದವು. ಮನುಷ್ಯ ಮಾತ್ರನಾದವನು ಈ ಶ್ಲೋಕಗಳನ್ನು ನಿರ್ಮಿಸಲು ಸಾಧ್ಯವೇ ಇಲ್ಲ. ಏಕೆಂದರೆ ಈ ಶ್ಲೋಕಗಳಲ್ಲಿ ಆ ಅದ್ವಿತೀಯ ವಿಭೂತಿಯ ಚಿಂತನೆಯನ್ನು ಏಕೆಂದರೆ ಈ ಶ್ಲೋಕಗಳಲ್ಲಿ ಆ ಅದ್ವಿತೀಯ ವಿಭೂತಿಯ ಚಿಂತನೆಯನ್ನು, ಅವರ ವ್ಯಕ್ತಿತ್ವವನ್ನು ಮತ್ತು ದಿವ್ಯತೆಯನ್ನು ದಿವ್ಯತೆಯನ್ನು ವರ್ಣಿಸುವ ಸಾರ್ಥಕ ಪ್ರಯತ್ನ ಮಾಡಲಾಗಿದೆ. ಆದರೆ ಶಬ್ದದಿಂದ ಮಹಾನ್ ವ್ಯಕ್ತಿತ್ವವೊಂದನ್ನು ವರ್ಣಿಸಲು ಸಾಧ್ಯವೇ?